ಮೇಲುಕೋಟೆಯಲ್ಲಿ ದೀಪಾವಳಿ ಆಚರಿಸುವುದಿಲ್ಲ.
ಹಾಗಾದ್ರೆ ಈ ಮೇಲ್ಕೋಟೆಯಲ್ಲಿ ದೀಪಾವಳಿನ ಆಚರಿಸ್ತಾ ಇಲ್ವಾ?
ನರಕ ಚತುರ್ದಶಿಯ ಮೊದಲನೆಯ ದಿನ ಏಳುನೂರು ಜನರ ತಲೆಯನ್ನು ಕಡಿಸಿಬಿಟ್ಟು ಹುಣಸೆ ಮರದ ಮೇಲೆ ನೇತು ಹಾಕಿಬಿಟ್ಟ.
ಆ ಟಿಪ್ಪು ಏಳ್ನೂರು ಅಯ್ಯಂಗಾರಿಗಳನ್ನ ಕೊಂದಿದ್ಯಾಕೆ? ನಮಸ್ಕಾರ ಸ್ನೇಹಿತರೆ, ಕಳೆದ ಇನ್ನೂರ ಮೂವತ್ತು ವರ್ಷಗಳಿಂದ ಮೇಲ್ಕೋಟೆಯಲ್ಲಿ ದೀಪಾವಳಿನ ಆಚರಿಸ್ತಾ ಇಲ್ಲ. ಟಿಪ್ಪು ಸುಲ್ತಾನ್ ಏಳ್ನೂರಕ್ಕೂ ಹೆಚ್ಚು ಅಯ್ಯಂಗಾರಿಗಳನ್ನ ಕೊಂದ ಎಂಬ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಡ್ತಾ ಇದೆ.
ನೀರಲ್ಲಿ ಯಾರು
ಹಾಗಾದ್ರೆ ಈ ಮೇಲ್ಕೋಟೆಯಲ್ಲಿ ದೀಪಾವಳಿನ ಆಚರಿಸ್ತಾ ಇಲ್ವಾ? ಆ ಟಿಪ್ಪು ಏಳ್ನೂರು ಅಯ್ಯಂಗಾರಿಗಳನ್ನ ಕೊಂದಿದ್ಯಾಕೆ? ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ತಿಳಿಸ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ.
ಶ್ರೀಮತೆ ರಾಮಾನುಜಾಯ ನಮಃ. ಮೈಸೂರಿನಿಂದ ಬಸವೇಶ್ ಎನ್ನುವರು ಬಂದು ಅರೆಯರ್ ಶ್ರೀರಾಮ ಶರ್ಮಾ ಎಂಬ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೇಲುಕೋಟೆಯಲ್ಲಿ ದೀಪಾವಳಿ ಆಚರಿಸುವುದಿಲ್ಲ ಎಂಬ ತಪ್ಪು ಮಾಹಿತಿಯ ಬಗ್ಗೆ ನೀವು ತಿಳುವಳಿಕೆ ಕೊಡಬೇಕು ಎಂಬುದು ಅವರ ಮಾತು. ನನಗೆ ಎಂಬತ್ಮೂರು ವಯಸ್ಸಾಗಿದೆ. ಅನೇಕ ಇತಿಹಾಸಗಳು ನೆನಪಿನಲ್ಲಿವೆ. ಹಿರಿಯರ ಹೇಳಿಕೆ, ರೆಕಾರ್ಡುಗಳನ್ನು ನಾನು ನೋಡಿದ್ದೇನೆ. ಇದರಲ್ಲಿ ಮೈಸೂರು ಗೆಜೆಟಿಯರ್ ಹಯವದನ ರಾವ್ ಅವರ ರಿಪೋರ್ಟಿನಲ್ಲಿ ಒಂದು ದೀಪಾವಳಿ ವಿಷಯವಿದೆ. ಅದೇನೆಂದರೆ, ಮಹಾರಾಜರಿಗೂ ರಾಜ್ಯವನ್ನು ನಿರ್ವಹಿಸುತ್ತಾ ಇದ್ದ ಮಹಾರಾಣಿ ಲಕ್ಷಮ್ಮಣ್ಣಿಯವರಿಗೂ ಅನುಕೂಲವಾಗಿ ಕೆಲವು ಶ್ರೀ ವೈಷ್ಣವರು ಹಿಂದಿನಿಂದ ಮೈಸೂರು ಮಹಾರಾಜರಿಗೆ ಆಪ್ತರಾಗಿದ್ದವರು, ಆ ವಂಶಕ್ಕೆ ಸೇರಿದವರು, ಟಿಪ್ಪು ಸುಲ್ತಾನ್ನ ದುರಾಡಳಿತದ ಬಗ್ಗೆ ಏನು ಮಾಡಬೇಕು ಎಂಬುದಾಗಿ ವಿಚಾರ ಮಾಡುವುದಕ್ಕಾಗಿ ಶ್ರೀರಂಗಪಟ್ಟಣದ ಲಕ್ಷ್ಮೀನರಸಿಂಹ ದೇವಸ್ಥಾನದಲ್ಲಿ ಸೇರಿದ್ದರು. ಮಂಡ್ಯದ ಕೊಪ್ಪಲು, ಕೇತನಹಳ್ಳಿ, ಶ್ರೀರಂಗಪಟ್ಟಣ, ಮಂಡ್ಯ, ಬೂದನೂರು ಮುಂತಾದ ಅನೇಕ ಊರುಗಳಿಂದ ಇವರು ಬಂದು ಸೇರಿದ್ದರು. ಮದ್ದೂರಿನ ಬಳಿ ಅನೇಕ ಗ್ರಾಮಗಳು, ಮಳೂರಿನ ಜನರು, ಇವರೆಲ್ಲರೂ ಸುಮಾರು ಏಳುನೂರು ಜನ ಒಂದು ಸಭೆಯನ್ನು ನಡೆಸುವುದಕ್ಕೆ ತಯಾರಾಗಿದ್ದರು. ಇದು ಶ್ರೀರಂಗಪಟ್ಟಣದಲ್ಲಿ ನರಕ ಚತುರ್ದಶಿಯ ಮೊದಲನೆಯ ದಿನ ನೀರು ತುಂಬುವ ಹಬ್ಬ, ಬೆಳಗಿನ ಜಾವ ರಂಗನಾಥ ಸ್ವಾಮಿಗೆ ಅಭಿಷೇಕ. ಈ ಸಂದರ್ಭ ಸುಮ್ಮನೆ ಸಭೆ ಸೇರೋದಕ್ಕಾಗೋದಿಲ್ಲ, ದೇವರ ಸೇವೆ ಎಂಬ ನೆಪದಲ್ಲಿ ಇವರು ಸೇರಿದ್ದರು. ಈ ಸಮಾಚಾರ ಟಿಪ್ಪು ಸುಲ್ತಾನಿಗೆ ಗೊತ್ತಾಗಿ ಆ ಸಭೆಗೆ ಸೈನಿಕರನ್ನ ಕಳಿಸಿ ಏಳುನೂರು ಜನರ ತಲೆಯನ್ನು ಕಡಿಸಿಬಿಟ್ಟು ಹುಣಸೆ ಮರದ ಮೇಲೆ ನೇತು ಹಾಕಿಬಿಟ್ಟ ಎಂಬ ವಿವರ ಇತಿಹಾಸ. ಸತ್ತು ಹೋದವರ ಮನೆಯಲ್ಲಿ ಮಾರನೇ ದಿವಸ ನರಕ ಚತುರ್ದಶಿ ಅವರ ಎಲ್ಲಿ ಮನೆಯಲ್ಲಿ ತಿಥಿ ಬರುತ್ತೆ. ಆ ಶ್ರೀ ವೈಷ್ಣವರ ಮನೆತನದವರು ತಿಥಿಯ ದಿವಸ ಸ್ನಾನ ಮಾಡೋ, ಎಣ್ಣೆ ಸ್ನಾನ ಮಾಡೋ ಹಾಗಿಲ್ಲ, ಹೊಸ ಬಟ್ಟೆ ಉಡೋ ಹಾಗಿಲ್ಲ, ಕಡುಬು ಮಾಡೋ ಹಾಗಿಲ್ಲ. ಧರ್ಮಶಾಸ್ತ್ರ ಅವರು ತಿಥಿ ಮಾಡಬೇಕು ಅಷ್ಟೇ. ಈ ಕಾರಣದಿಂದ ಆ ಕೆಲವು ಶ್ರೀ ವೈಷ್ಣವರಿಗೆ ಈ ನರಕ ಚತುರ್ದಶಿ ಎಂಬ ದೀಪಾವಳಿ ಹಬ್ಬ ಬಿಟ್ಟು ಹೋಯಿತು. ಇಂದಿಗೂ ಕೂಡ ಆ ವಂಶದವರು ಕೆಲವರು ಆ ನರಕ ಚತುರ್ದಶಿ ದೀಪಾವಳಿ ಹಬ್ಬ ಮಾಡುವುದಿಲ್ಲ. ಇದು ಒಂದು ಹಿನ್ನೆಲೆಯಾದ ವಿಚಾರ. ಮೇಲುಕೋಟೆಯಲ್ಲಿ ಅಂತಹ ಶ್ರೀ ವೈಷ್ಣವರ ಮನೆತನ ಒಂದೋ ಎರಡೋ ಇದೆ ಅಷ್ಟೇ. ಅವರ್ಯಾರೂ ಮೇಲುಕೋಟೆಯವರಲ್ಲ. ಮೇಲುಕೋಟೆಯಲ್ಲಿ ಎಲ್ಲರೂ ನಾವೂ ಸೇರಿದಂತೆ ಎರಡು ದೀಪಾವಳಿ ಹಬ್ಬವನ್ನು ಚೆನ್ನಾಗಿ ಆಚರ ಆಚರಿಸುತ್ತಿದ್ದೇವೆ. ದೇವಸ್ಥಾನದಲ್ಲಿ ವೈಭವವಾಗಿ ಉತ್ಸವ ನಡೆಯುತ್ತದೆ. ಎಲ್ಲ ಜಾತಿಯವರು, ಎಲ್ಲ ಬ್ರಾಹ್ಮಣರು, ಎಲ್ಲ ಶ್ರೀ ವೈಷ್ಣವರು ದೀಪಾವಳಿ ಉತ್ಸವವನ್ನು ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ನಡೆಸುತ್ತಾರೆ. ಆ ಎರಡು ಮನೆತನದವರು ಮಾತ್ರ ಮೇಲುಕೋಟೆಯಲ್ಲಿ ನಡೆಸುವುದಿಲ್ಲ.
ಆ ಮನೆತನದವರು ಹೇಳಿದ ಹೇಳಿಕೆ ಒಂದು ತಪ್ಪು ಹೇಳಿಕೆ. ಅದು ಪೇಪರ್ನಲ್ಲಿ ಬಂದಿತ್ತು, ಮೇಲುಕೋಟೆಯವರು ದೀಪಾವಳಿ ಮಾಡೋದಿಲ್ಲ ಅಂತ. ನಾನು ಇಷ್ಟು ಹೇಳಿದ್ದರಿಂದಲೇ ನಿಮಗೆ ನಿಜವಾದ ಸಂಗತಿ ಗೊತ್ತಾಗಿರಬೇಕು. ಇದನ್ನು ನೀವು ಅವಶ್ಯಕವಾಗಿ ಧೈರ್ಯವಾಗಿ ಪ್ರಕಟಣೆ ಮಾಡಬಹುದು. ಶ್ರೀಮದೇ ರಾಮಾನುಜಾಯ ನಮಃ.